ಹಾಯ್ ಹಲೋ ವಿದ್ಯಾರ್ಥಿ ಮಿತ್ರರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಣ ಇಲಾಖೆಯಿಂದ ಒಂದು ಮಹತ್ವದ ಸುದ್ದಿ ಬಂದಿದೆ 2nd PUC ವಿದ್ಯಾರ್ಥಿಗಳಿಗಾಗಿ. ಏನಪ್ಪಾ ಅಂತಂದ್ರೆ, 2nd PUC ವಿದ್ಯಾರ್ಥಿಗಳಿಗಾಗಿ ಏನು ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿತ್ತು ಅಂದರೆ ಆನ್ಯುವಲ್ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಲಾಗಿದೆ, ಕೆಲವೊಂದು ವಿಷಯಗಳನ್ನು ಕೂಡ ಮಾರ್ಪಾಡು ಮಾಡಲಾಗಿದೆ. ಹಾಗಾದರೆ ಯಾವ ಒಂದು ವಿಷಯಗಳನ್ನು ಮಾರ್ಪಾಡನ್ನು ಮಾಡಲಾಗಿದೆ, ಹಾಗೆಯೇ ಈ ವೇಳಾಪಟ್ಟಿಯಲ್ಲಿ ಯಾವ ಯಾವ ಸಬ್ಜೆಕ್ಟ್ಸ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕಿಂತ ಮುಂಚೆ ನೀವು ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿಯನ್ನು ಕೊಟ್ಟಿದ್ರೆ, ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂತಂದರೆ ನಿಮ್ಮ ಎಲ್ಲ ಸಬ್ಜೆಕ್ಟ್ನ ಪಾಸಿಂಗ್ ಪ್ಯಾಕೇಜ್ ಆಗಿರ್ಬೋದು, ಸ್ಕಾಲರ್ಶಿಪ್ ಅನೌನ್ಸ್ಮೆಂಟ್ ಆಗಿರ್ಬೋದು, ಹಾಗೆಯೇ ಎಲ್ಲ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇವೆ. ಮತ್ತೆ ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ 50 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. 2021-22ನೇ ಸಾಲಿನ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಅಂದರೆ 2nd PUC main exam ಏನಿತ್ತು, ಈಗ ಆಲ್ರೆಡಿ ಫೈನಲ್ ಟೈಮ್ ಟೇಬಲನ್ನು ಮತ್ತೆ ಪರಿಷ್ಕರಣೆಯನ್ನು ಮಾಡಲಾಗಿರುವಂಥದ್ದು. ಅಂತಿಮ ವೇಳಾಪಟ್ಟಿಯನ್ನು ಮತ್ತೆ ಪರಿಷ್ಕರಿಸಲಾಗಿದೆ. ದಿನಾಂಕ 24/4/2022ರಿಂದ 18/5/2022ರವರೆಗೆ ನಿಗದಿಯಾಗಿದ್ದಂತಹ ಪರೀಕ್ಷಾ ವೇಳಾಪಟ್ಟಿಯನ್ನು ಕೆಲವು ತಾಂತ್ರಿಕ ಕಾರಣಗಳಿಂದ ಕೆಲವೊಂದು ಬದಲಾವಣೆಯನ್ನು ಮಾಡಿ ಪರಿಷ್ಕೃತ ವೇಳಾಪಟ್ಟಿಯನ್ನು ಕೂಡ ಪ್ರಕಟಿಸಲಾಗಿದೆ. ಈ ಬಗ್ಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಅಂದರೆ PU ಬೋರ್ಡಿಂದ ಪರಿಷ್ಕೃತ ವೇಳಾಪಟ್ಟಿಯನ್ನು ಬದಲಾವಣೆ ಮಾಡಲಾಗಿದ್ದು, ದಿನಾಂಕ 22/4/2022ರಿಂದ ದಿನಾಂಕ 18/5/2022ರವರೆಗೆ ನಿಗದಿಯಾಗಿದ್ದಂತಹ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯಲ್ಲಿ ಕೆಲವೊಂದು ಬದಲಾವಣೆಯನ್ನು ಕೂಡ ಮಾಡಲಾಗಿದೆ. ಹಾಗೆಯೇ ಈ ಹಿಂದೆ ಪ್ರಕಟಿಸಿದಂತಹ ಯಾವುದೇ ವೇಳಾಪಟ್ಟಿಯನ್ನು ಅನುಸರಿಸದೆ ದಿನಾಂಕ 6/4/2022ರಂದು ಪ್ರಕಟಿಸಿರುವಂತಹ ಪರಿಷ್ಕೃತ ವೇಳಾಪಟ್ಟಿಯನ್ನು ಮಾತ್ರ ಅನುಸರಿಸುವಂತೆ ತಿಳಿಸಿದೆ. ಹೀಗಿದೆ. ಹಾಗಾದರೆ ಪರಿಷ್ಕೃತವಾದಂತಹ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಅಂತ ಅಂತಿಮ ವೇಳಾಪಟ್ಟಿ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿ ಮಿತ್ರರೇ. ಸೊ ಮೊದಲಿಗೆ ಯಾವ ದಿನ ಆ ಒಂದು ಎಕ್ಸಾಮ್ ನಡೆಯುತ್ತೆ, ಆನ್ಯುವಲ್ ಎಕ್ಸಾಮ್ ಯಾವ ದಿನದಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಪರೀಕ್ಷೆಯ ದಿನಾಂಕ ಮತ್ತು ಆ ಪರೀಕ್ಷೆಯ ಸಮಯ ಬಂದು ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಇರುವಂಥದ್ದು. ಮೊದಲಿಗೆ 22ನೇ ತಾರೀಕಿಂದ ಪರೀಕ್ಷೆ ಪ್ರಾರಂಭ ಆಗುತ್ತೆ, ಅಂದರೆ ಶುಕ್ರವಾರ 4ನೇ ತಿಂಗಳು, ಅಂದರೆ ಇದೇ ತಿಂಗಳಿಂದ ತರ್ಕಶಾಸ್ತ್ರ ಇರುತ್ತೆ, ಹಾಗೆಯೇ ವ್ಯವಹಾರ ಅಧ್ಯಯನ ಅಂದರೆ ಬಿಸ್ನೆಸ್ ಸ್ಟಡೀಸ್ ಇರುತ್ತೆ. ಇನ್ನು 23ನೇ ತಾರೀಕು ಶನಿವಾರ ಮ್ಯಾಥಮೆಟಿಕ್ಸ್ ಇರುತ್ತೆ, ಗಣಿತಶಾಸ್ತ್ರ, ಹಾಗೆಯೇ ಶಿಕ್ಷಣಶಾಸ್ತ್ರ ಕೂಡ ಇರುತ್ತೆ. ಇನ್ನು 24ನೇ ತಾರೀಕು ಭಾನುವಾರ ರಜಾ ಇರುತ್ತೆ. ಹಾಗೆಯೇ 25ನೇ ತಾರೀಕು 4ನೇ ತಿಂಗಳು ಅಂದರೆ ಸೋಮವಾರ ಎಕನಾಮಿಕ್ಸ್ ಇರುತ್ತೆ ವಿದ್ಯಾರ್ಥಿ ಮಿತ್ರರೇ. ಇನ್ನು 26ನೇ ತಾರೀಕು 4ನೇ ತಿಂಗಳು ಮಂಗಳವಾರ ಹಿಂದೂಸ್ತಾನಿ ಸಂಗೀತ ಇರುತ್ತೆ, ಮನಃಶಾಸ್ತ್ರ ಇರುತ್ತೆ ಅಂದರೆ ಸೈಕಾಲಜಿ, ರಸಾಯನಶಾಸ್ತ್ರ ಇರುತ್ತೆ, ಕೆಮಿಸ್ಟ್ರಿ, ಮೂಲ ಗಣಿತ ಇರುತ್ತೆ ಅಂದರೆ ಬೇಸಿಕ್ ಮ್ಯಾಥ್ಸ್. ಇನ್ನು 27ನೇ ತಾರೀಕು 4ನೇ ತಿಂಗಳು ಬುಧವಾರ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಮತ್ತು ಫ್ರೆಂಚ್ ಇರುತ್ತೆ. ಇನ್ನು 28ನೇ ತಾರೀಕು 4ನೇ ತಿಂಗಳು ಗುರುವಾರ ಕನ್ನಡ ಅಂದರೆ ಲ್ಯಾಂಗ್ವೇಜ್ ಇರುತ್ತೆ ಮತ್ತು ಅರೇಬಿಕ್ ಇರುತ್ತೆ. ಇನ್ನು 29ನೇ ತಾರೀಕು 4ನೇ ತಿಂಗಳು ಶುಕ್ರವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ಹಾಗೆಯೇ 30ನೇ ತಾರೀಕು 4ನೇ ತಿಂಗಳು ಶನಿವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ, ರಜೆ ಇರುತ್ತೆ. 1ನೇ ತಾರೀಕು ಕೂಡ ಮೇ 1 ರಜೆ ಇರುತ್ತೆ, ಕಾರ್ಮಿಕರ ದಿನಾಚರಣೆ ಆಗಿರೋದ್ರಿಂದ. ಇನ್ನು 2ನೇ ತಾರೀಕು ಸೋಮವಾರನೂ ಕೂಡ ಯಾವುದೇ ಪರೀಕ್ಷೆ ಇರೋದಿಲ್ಲ. 3ನೇ ತಾರೀಕು ಕೂಡ ಮಂಗಳವಾರ ರಂಜಾನ್ ಮತ್ತು ಬಸವ ಜಯಂತಿ ಇರೋದ್ರಿಂದ ರಜೆ ಇರುತ್ತೆ, ಯಾವುದೇ ಪರೀಕ್ಷೆ ಇರೋದಿಲ್ಲ. ಇನ್ನು 4ನೇ ತಾರೀಕು ಬುಧವಾರ ಭೂಗೋಳಶಾಸ್ತ್ರ ಅಂದರೆ ಜಿಯೋಗ್ರಫಿ ಮತ್ತು ಜೀವಶಾಸ್ತ್ರ ಅಂದರೆ ಬಯಾಲಜಿ ಇರುತ್ತೆ. ಈ ಎರಡು ಸಬ್ಜೆಕ್ಟ್ಗೆ ಒಳ್ಳೆ ರಜೆಗಳು ಸಿಗುತ್ತೆ ವಿದ್ಯಾರ್ಥಿ ಮಿತ್ರರೇ, ನೀವು ಓದ್ಕೊಳ್ಳೋದಕ್ಕೆ. ಇನ್ನು 5ನೇ ತಾರೀಕು 5ನೇ ತಿಂಗಳು ಮಾಹಿತಿ ತಂತ್ರಜ್ಞಾನ ಇರುತ್ತೆ, ಅಂದರೆ information technology, retail, automobile, health care, beauty and wellness ಇರುತ್ತೆ. ಇನ್ನು 6ನೇ ತಾರೀಕು ಶುಕ್ರವಾರ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. 5ನೇ ತಿಂಗಳು ವಿದ್ಯಾರ್ಥಿ ಮಿತ್ರರೇ, ಮೇ ಮಂತಲ್ಲಿ ಇವೆಲ್ಲ ಎಕ್ಸಾಮ್ ನಡೆಯುವಂಥದ್ದು. ಹಾಗೆಯೇ 7ನೇ ತಾರೀಕು 5ನೇ ತಿಂಗಳು ಶನಿವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 8ನೇ ತಾರೀಕು 5ನೇ ತಿಂಗಳು ಭಾನುವಾರ ರಜೆ ಇರುತ್ತೆ. 9ನೇ ತಾರೀಕು 5ನೇ ತಿಂಗಳು ಸೋಮವಾರವೂ ಕೂಡ ಯಾವುದೇ ಪರೀಕ್ಷೆ ಇರೋದಿಲ್ಲ. 10ನೇ ತಾರೀಕು ಇತಿಹಾಸ ಅಂದರೆ ಹಿಸ್ಟ್ರಿ ಮತ್ತು ಭೌತಶಾಸ್ತ್ರ ಅಂದರೆ ಫಿಸಿಕ್ಸ್. ಸೊ ಅದ್ಭುತವಾಗಿ ನೀವು ಓದ್ಕೊಂಡು ಒಳ್ಳೆ ಸ್ಕೋರ್ನ ಮಾಡಬಹುದು. ಹಾಗೆಯೇ 11ನೇ ತಾರೀಕು ಬುಧವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 12ನೇ ತಾರೀಕು 5ನೇ ತಿಂಗಳು ರಾಜ್ಯಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ಅಂದರೆ political science and then statistics ಇರುತ್ತೆ. ಇನ್ನು 13ನೇ ತಾರೀಕು ಶುಕ್ರವಾರ ರಜೆ ಇರುತ್ತೆ, ಯಾವುದೇ ಪರೀಕ್ಷೆ ಇರೋದಿಲ್ಲ. 14ನೇ ತಾರೀಕು 5ನೇ ತಿಂಗಳು ಸೋಷಿಯಾಲಜಿ ಅಂದರೆ ಸಮಾಜಶಾಸ್ತ್ರ, ಹಾಗೆಯೇ ವಿದ್ಯುನ್ಮಾನಶಾಸ್ತ್ರ, ಹಾಗೆ ಗಣಕ ವಿಜ್ಞಾನವೂ ಕೂಡ ಇರುತ್ತೆ. ಇನ್ನು 15ನೇ ತಾರೀಕು 5ನೇ ತಿಂಗಳು ಭಾನುವಾರ ರಜೆ ಇರುತ್ತೆ. 16ನೇ ತಾರೀಕು ಸೋಮವಾರನೂ ಕೂಡ ಯಾವುದೇ ಪರೀಕ್ಷೆ ಇರೋದಿಲ್ಲ. 17ನೇ ತಾರೀಕು ಆಪ್ಷನಲ್ ಕನ್ನಡ ಅಂದರೆ ಐಚ್ಛಿಕ ಕನ್ನಡ ಇರುತ್ತೆ, ಲೆಕ್ಕಶಾಸ್ತ್ರ ಅಂದರೆ ಅಕೌಂಟೆನ್ಸಿ ಇರುತ್ತೆ, ಭೂಗರ್ಭಶಾಸ್ತ್ರ ಇರುತ್ತೆ, ಹಾಗೆಯೇ ಗೃಹ ವಿಜ್ಞಾನ ಇರುತ್ತೆ ಅಂದರೆ ಹೋಮ್ ಸೈನ್ಸ್ ಕೂಡ ಇರುತ್ತೆ. ಇನ್ನು 18ನೇ ತಾರೀಕು ಬುಧವಾರ ಕೊನೆಯ ಎಕ್ಸಾಮ್ ಇರುತ್ತೆ. 5ನೇ ತಿಂಗಳು 18ನೇ ತಾರೀಕು ಹಿಂದಿ ಲ್ಯಾಂಗ್ವೇಜ್ ಇರುತ್ತೆ. ಇದಿಷ್ಟು ನಿಮ್ಮ 2nd PUC annual exam ಪರಿಷ್ಕೃತಗೊಂಡಂತಹ ವೇಳಾಪಟ್ಟಿ ಆಗಿದೆ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಆ್ಯನುವಲ್ ಎಕ್ಸಾಮ್ಗೆ ಒಂದು ಆಲ್ the best, ಎಲ್ಲರಿಗೂ ಕೂಡ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.